ಶಬ್ದ ಶಬ್ದ ಬರ್ತದೆ ಗೊತ್ತಿಲ್ಲ, ಕರುಕುರು ಕರುಕುರು ಆಗ್ತಾ ಉಂಟು, ಅಷ್ಟು ಕ್ರಿಸ್ಪಿಯಾಗಿದೆ. ನಮಸ್ಕಾರ. ಮಳೆಗಾಲದಲ್ಲಿ ನಮಗೆ ಯಾವ ಯಾವ ಆಹಾರಗಳು ಬೇಕಂತ ಪ್ರಕೃತಿ ನಮಗೆ ಒದಗಿಸಿಕೊಡ್ತದೆ. ಮಳೆಗಾಲ ಬಂತಂತ ಹೇಳಿದರೆ ಆಟಿ ತಿಂಗಳು. ಆಟಿ ತಿಂಗಳಂತ ಹೇಳಿದರೆ ನಮಗೆ ಪತ್ರೊಡೆ ನೆನಪಾಗೋದು. ಈ ಕೆಸುವಿನ ಪತ್ರೊಡೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ. ಈ ಆಟಿ ತಿಂಗಳಲ್ಲಿ ಮಳೆಗಾಲದಲ್ಲಿ ಒಮ್ಮೆ ಆದರೂ ಈ ಕೆಸುವಿನ ಪತ್ರೊಡೆಯನ್ನು ಮಾಡಿ ತಿನ್ನಬೇಕಲ್ಲ. ಇವತ್ತು ನಾವು ಈ ಕಾಡಲ್ಲಿ ಮರಗಳಲ್ಲಿ ಬೆಳೆಯುವ ಈ ಮರಕೇಸನ್ನು ನೋಡೋಣ ಬನ್ನಿ.
ನಮ್ಮ ಮನೆ ಹತ್ರ ಇರುವ ಕಾಡಿಗೆ ನಾನೀಗ ಬಂದಿದ್ದೇನೆ. ಈ ಕಾಡಲ್ಲಿ ಹುಡುಕಾಟ ಮಾಡಿ ಮಾಡಿ ಕೊನೆಗೆ ಸಿಕ್ಕೇ ಬಿಟ್ಟಿದ್ದು. ಇದು ಆಲದ ಮರದ ಮೇಲೆ ಮತ್ತು ಬಿದ್ಕೊಂಡ ಮರದ ಮೇಲೆ ಈ ಥರ ಬೆಳೆಯುತ್ತೆ. ಈಗ ನೀವು ನೋಡ್ತಾ ಇದ್ದೀರಿ ನೋಡಿ, ಇದು ಬಿದ್ದುಕೊಂಡ ಮರ ಅಂದರೆ ಅಡ್ಡ ಬಿದ್ದಿದೆ, ಅದರಲ್ಲಿ ಇದು ಬೆಳೆದಿದೆ. ಈ ಗೆಡ್ಡೆ ಥರ ಇರುತ್ತೆ, ಅದರಿಂದ ಇದು ಬರುತ್ತೆ. ಇದಕ್ಕೆ ಮರ ಕೀಸು ಅಂತ ಹೇಳ್ತಾರೆ. ಭಾಳ ಅಪರೂಪ. ಈ ಚಿಕ್ಕಮಗಳೂರು ಸೈಡ್ ಆ ಸೈಡೆಲ್ಲ ತುಂಬ ಇರುತ್ತೆ. ನಮಗೆ ಇಲ್ಲಿ ನೋಡಲಿಕ್ಕೆ ಸಿಕ್ಕೋದು ಭಾಳ ಅಪರೂಪ. ಇವತ್ತು ನನಗೆ ಏನೋ ಸಿಕ್ಕಿದೆ. ಇದನ್ನು ವರ್ಷಕ್ಕೆ ಒಮ್ಮೆ ಆದರೂ ಈ ಮರಕೇಸು ಏನಿದೆ ನೋಡಿ, ವರ್ಷಕ್ಕೆ ಒಮ್ಮೆ ಆದರೂ ಆಹಾರ ರೂಪದಲ್ಲಿ ಉಪಯೋಗಿಸಿದರೆ ಒಳ್ಳೆಯದಂತ ಹೇಳ್ತಾರೆ. ಆಯುರ್ವೇದದಲ್ಲಿ ಈ ಗಿಡಕ್ಕೆ ಭಾಳಷ್ಟು ಮಹತ್ವ ಇದೆ.
ಮರಕೇಸು ತೆಗೆದು ತಂದೆವು. ಇವಾಗ ಇದರಿಂದ ಸೂಪರ್ ಸಖತ್ತಾದ ಒಂದು ಪತ್ರೊಡೆಯನ್ನು ಮಾಡುವ. ಇವಾಗ ನಿಮಗೆ ತೋರಿಸಿದ್ದೇನೆ. ಈ ಥರ ನೋಡಿ ಗೆಡ್ಡೆ ಇರುತ್ತೆ, ಅದಕ್ಕೆ ನೋಡಲಿಕ್ಕೆ ಈ ಥರ ಇರುತ್ತೆ. ಸ್ವಲ್ಪ ಬೆಳೆದ್ರೆ ಈ ಒಳಗಿನ ಭಾಗದಲ್ಲಿ ಕೆಂಪು ಇರುತ್ತೆ. ದೊಡ್ಡ ದೊಡ್ಡ ಎಲೆ ಆಗ್ತದೆ ಇದರಲ್ಲಿ. ನನಗೆ ಸಿಕ್ಕಲಿಲ್ಲ, ಇಷ್ಟೇ ಸಿಕ್ಕಿತು ನೋಡಿ. ಈ ಥರ ಗೆಡ್ಡೆ ಇರುತ್ತೆ. ಅದು ಮರದಲ್ಲಿ ಕಳೆದ ವರ್ಷದಿದ್ದರೆ ಅದು ಬಿದ್ಕೊಂಡು ಅದರಲ್ಲೇ ಇನ್ನೊಂದಾಗಿ ಅದು ಗೆಡ್ಡೆ ಆಗೋದಂತೆ ನೋಡಿ. ಗೆಡ್ಡೆ ಉಂಟು, ದಂಟೆಲ್ಲ ಈ ಥರ ಇರುತ್ತೆ. ಇಷ್ಟು ಎಲೆಗಳು ಸಿಕ್ಕಿದ್ದು ನಮಗೆ. ಈಗ ಇದು ಚೆನ್ನಾಗಿ ತೊಳಿಬೇಕು. ಮಳೆಗಾಲದಲ್ಲಿ ಯಾವುದೇ ಸೊಪ್ಪು ಬಳಸುವಾಗ ಚೆನ್ನಾಗಿ ತೊಳಿಬೇಕು.
ಇಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಬಾವಿ ಉಂಟು, ಬಾವಿಗೆ ಬಿದ್ದರೆ ಸಿಕ್ಕಿದ್ದೇ ಇಷ್ಟು ಪುಣ್ಯದಲ್ಲಿ, ಬಾವಿಗೆ ಬಿದ್ದರೆ ಮತ್ತು ನನ್ನ ಪತ್ರೊಡೆ ಆಯಿತು. ಈ ಥರ ಇದರಲ್ಲಿ ಇರ್ತದೆ, ಅದು ತೆಗಿಬೇಕು, ಇಲ್ಲದ್ರೆ ನಮಗೆ ರೋಲ್ ಮಾಡುವಾಗ ಎಲೆ ಅರಿತದೆ. ಈ ದೊಡ್ಡ ಎಲೆ, ಬೆಳೆದ ದೊಡ್ಡ ಎಲೆ ಇದ್ದರೆ ಅದಕ್ಕೆ ತುಂಬ ದಪ್ಪ ಇರ್ತದೆ, ಇದಕ್ಕೆ ಅಷ್ಟು ದಪ್ಪ ಇಲ್ಲ.
ನಮಗೆ ಇವಾಗ ಮರಕೀಸುವಿನ ಪತ್ರೊಡೆ ಮಾಡಲಿಕ್ಕೆ ಇಷ್ಟೆಲ್ಲ ಸಾಮಗ್ರಿಗಳು ಬೇಕು. ಇಲ್ಲಿ ನೋಡಿ, ಇಷ್ಟು ಒಂದೂವರೆ ಬೌಲಷ್ಟು ಬೆಳ್ತಿಗೆ ಅಕ್ಕಿಯನ್ನು ಎರಡು ಗಂಟೆ ನೆನೆಸಿ ಇಟ್ಟಿದ್ದೇನೆ. ಮತ್ತು ಇಷ್ಟು ಉದ್ದಿನಬೇಳೆ, ಇದು ತೊಳೆದು ಒಣಗಿಸಿ ಇಟ್ಟಿದ್ದೇನೆ. ಇದು ಹುಡಿ ಮಾಡಲಿಕ್ಕಿದೆ. ಒಂದೂವರೆ ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತೆ, ಮತ್ತು ಎಂಟು ಈ ಬ್ಯಾಡಗಿ ಮೆಣಸು, ಮತ್ತು ಇದು ಒಂದು ಗುಂಟೂರು ಮೆಣಸು ನಾಲ್ಕು, ಮತ್ತು ಇಷ್ಟು ತೆಂಗಿನ ತುರಿ, ಇಷ್ಟು ದೊಡ್ಡ ಗಾತ್ರದ ಹುಣಸೆಹಣ್ಣು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಇದಕ್ಕೆ, ಇಲ್ಲದ್ರೆ ಸ್ವಲ್ಪ ತುರುಕಿ ಇರುತ್ತೆ. ಒಂದು ಏಲಕ್ಕಿಯನ್ನು ಹಾಕಿದ್ದೇನೆ. ಮತ್ತು ಇಲ್ಲಿ ಉಪ್ಪು, ಹಳದಿ, ಬೆಲ್ಲ, ಇಂಗು, ತೆಂಗಿನೆಣ್ಣೆ, ಇಷ್ಟೆಲ್ಲ ಈ ಸಾಮಗ್ರಿಗಳು ಬೇಕು ಈ ಪತ್ರೊಡೆ ಮಾಡಲಿಕ್ಕೆ. ಇವಾಗ ಇದನ್ನು ಹುರ್ಕೊಳ್ಬೇಕು.
ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ತೆಂಗಿನಕಾಯಿ ಈಗಲೇ ಹಾಕ್ಬೋದು ಕಡಿಯುವಾಗ. ನಾನು ಸ್ವಲ್ಪ ಫ್ರೈ ಮಾಡ್ತೇನೆ. ತುಂಬ ರೋಸ್ಟ್ ಆಗಬೇಕಂತಿಲ್ಲ, ಸ್ವಲ್ಪ ರೋಸ್ಟ್ ಆದರೆ ಸಾಕು. ಮೂರು ಇಡೀ ಒಗ್ಗರಣೆ ಸೊಪ್ಪು, ಬೇಸೊಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ತಣ್ಣಗಾಗಲಿ, ಮತ್ತು ಮಿಕ್ಸಿ ಜಾರಿಗೆ ಹಾಕಿ ಕಡಿಬೇಕು. ಇವಾಗ ಈ ಅಕ್ಕಿಯನ್ನು, ನೆನೆಸಿಟ್ಟ ಅಕ್ಕಿಯನ್ನು ಇದಕ್ಕೆ ಹಾಕುವ ಮಿಕ್ಸಿ ಜಾರಿಗೆ. ಈ ಹುಣಸೆ ಹಣ್ಣನ್ನು ಹಾಕ್ತಿದ್ದೇನೆ, ಬೆಲ್ಲ, ಇಷ್ಟು ಬೆಲ್ಲ, ಹಳದಿ, ಇಲ್ಲಿ ಹಿಂಗುಂಟು, ಸ್ವಲ್ಪ ಹಿಂಗ್ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ತಿದ್ದೇನೆ. ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ. ಇವಾಗ ಇದನ್ನು ಈ ಮಸಾಲೆ ನಾವು ಏನು ರೋಸ್ಟ್ ಮಾಡಿದ್ದೇವೆ ನೋಡಿ, ಅದನ್ನು ಕೂಡ ಈ ಮಿಕ್ಸಿಗೆ ಹಾಕಿ. ಬೇಕಾದಷ್ಟು ನೀರನ್ನು ಹಾಕುವ, ತುಂಬ ನೀರು ಬೇಡ, ಯಾಕಂದರೆ ತೆಳುವಾದರೆ ಮತ್ತೆ ನಮಗೆ ಈ ಪತ್ರೊಡೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸ್ವಲ್ಪ ದಪ್ಪ ನೀರು ಬೇಕು, ಕಡಿಲಿಕ್ಕೋಸ್ಕರ ಮಾತ್ರ ಸ್ವಲ್ಪ ನೀರು ಹಾಕುವ.
ಇದು ಉದ್ದಿನಬೇಳೆ. ಈ ಉದ್ದಿನ ಬೇಳೆಯನ್ನು ನಾನು ತೊಳೆದು ಒಣಗಿಸಿ ಇಟ್ಟಿದ್ದೇನೆ. ಇವಾಗ ಇದರ ಪೌಡರ್ ಮಾಡುವ. ಮತ್ತು ಮಸಾಲೆಯನ್ನು ಕಡ್ದು ರೆಡಿಯಾಗಿದೆ. ಈಗ ಸ್ವಲ್ಪ ದಪ್ಪನೇ ಇಡಿ, ನೀರು ನೀರಾದರೆ ಮತ್ತೆ ಕಷ್ಟ ಆಗ್ತದೆ. ಇವಾಗ ಇಲ್ಲಿ ಈ ಉದ್ದಿನ ಬೇಳೆಯನ್ನು ಹುಡಿ ಮಾಡಿದ್ದೇನೆ, ಅದು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪೆಲ್ಲ ಬೇಕಾದರೆ ಸ್ವಲ್ಪ ನೋಡಿ ಹಾಕಿ. ಒಂದು ವೇಳೆ ತೆಳುವಾದರೆ, ಅಂದರೆ ಕಡಿಯುವಾಗ ಮಿಕ್ಸಿಯಲ್ಲಿ ಕಲ್ಲಲ್ಲಿ ಆದರೆ ರುಚಿ ಕೂಡ ಜಾಸ್ತಿ ಮತ್ತು ನೀರು ಕೂಡ ಆಗಲ್ಲ. ಈ ಮಿಕ್ಸಿಯಲ್ಲಿ ಎಷ್ಟು ಇಳಿದರೂ ಸ್ವಲ್ಪ ನೀರಾಗುತ್ತೆ. ಹಾಗೆ ನೀರಾದರೆ ಅಕ್ಕಿ ಹಿಟ್ಟನ್ನು ಅದಕ್ಕೆ ಮಿಕ್ಸ್ ಮಾಡಿ. ಮರಕೇಸು ಎಲೆಯ ಪತ್ರೊಡೆ ಫ್ರೈ ಮಾಡ್ತೇನೆ. ಫ್ರೈ ಮಾಡಿ ಪತ್ರೊಡೆ ಮಾಡ್ತೇನೆ ಇವತ್ತು. ಮಸಾಲೆಯಲ್ಲಿ ಹಾಕಿ ಕೂಡ ಮಾಡ್ಬೋದು ಅಥವಾ ಆಯಿಲ್ ಫ್ರೈ ಕೂಡ ಮಾಡ್ಬೋದು. ನಾನಿವತ್ತು ಫ್ರೈ ಮಾಡ್ತೇನೆ. ಎಲೆ ಭಾಳಷ್ಟು ಕಮ್ಮಿ ಇದೆ, ಜಾಸ್ತಿ ಆಗೋದಿಲ್ಲ, ಆದರೂ ಕೂಡ ನೋಡುವ. ಈ ಥರ ಒಂದು ಎಲೆ ಇಟ್ಟು ಈ ಥರ ಹಿಟ್ಟನ್ನು ಹಾಕಬೇಕು. ಇವಾಗ ಇನ್ನೊಂದು ಎಲೆ, ಫಸ್ಟಿಗೆ ದೊಡ್ಡ ಎಲೆ ಹಾಕಬೇಕು, ನಂತರ ಸಣ್ಣ ಚಿಕ್ಕದಾದರೆ ಪರವಾಗಿಲ್ಲ.
ಮಳೆಗಾಲದ ಆಟಿ ತಿಂಗಳು, ಆಟಿ ತಿಂಗಳಿಗೆ ಭಾಳಷ್ಟು ಪ್ರಕೃತಿಯಲ್ಲಿ ಆಹಾರ ರೂಪದಲ್ಲಿ ತಿನ್ನುವ ವಸ್ತುಗಳು ಸಿಗುತ್ತವೆ. ಇವಾಗ ದೇಹ ತಂಪಾಗಿರ್ತದೆ. ಅದನ್ನು ಸಮತೋಲನಕ್ಕೆ ತರಲಿಕ್ಕೆ ಉಷ್ಣ ಪ್ರಕೃತಿಯಲ್ಲಿರುವ ಆಹಾರ ಸೇವಿಸುವ ಕ್ರಮ ನಮ್ಮ ಹಿರಿಯರಿಂದ ಬಂದಿದೆ. ಮಳೆಗಾಲದ ಸಂದರ್ಭದಲ್ಲಿ ಈ ಕೆಸುವಿನ ಎಲೆಗಳು ನಮಗೆ ನೋಡಲಿಕ್ಕೆ ಸಿಗುತ್ತವೆ. ಇದು ಸ್ವಲ್ಪ ಉಷ್ಣ ಇರುವಂಥದ್ದು, ಅದಕ್ಕೋಸ್ಕರ ಈ ಸಮಯದಲ್ಲಿ ಇದನ್ನು ಸೇವಿಸ್ತಾರೆ. ಫ್ರೀಯಾಗಿ ಅತ್ಯಂತ ಔಷಧಿ ಗುಣಗಳನ್ನು ಹೊಂದಿರುವ ಯಾವುದೇ ರಾಸಾಯನಿಕ ಹಾಕದ ಈ ಒಂದು ಮರಕೇಸು ಅಥವಾ ಕೇಸು ತೇವು ಇದನ್ನು ಮಳೆಗಾಲದಲ್ಲಿ ಖಂಡಿತ ಬಳಕೆ ಮಾಡಿಕೊಳ್ಬೇಕು. ಆಹಾರ ರೂಪದಲ್ಲಿ ಸೇವಿಸಬೇಕು. ವರ್ಷಕ್ಕೆ ಒಮ್ಮೆ ಆದರೂ ಮಾಡಿ ತಿನ್ನಬೇಕು. ಹೊಟ್ಟೆಯಲ್ಲಿ ಕೂದಲು ಉಗುರು ಎಲ್ಲ ಇದ್ದರೆ ಹೋಗುತ್ತೆ ಅಂತ ನಮ್ಮ ಹಿರಿಯರು ಯಾವಾಗಲೂ ಹೇಳ್ತಿದ್ರು.
ಇದೀಗ ಸ್ವಲ್ಪ ತಣ್ಣಗಾಗಬೇಕು ಕಟ್ ಮಾಡಲಿಕ್ಕೆ. ತಣ್ಣಗಾಗಿದೆ. ಇವಾಗ ಸಪೂರ ಕಟ್ ಮಾಡುವ. ಇವಾಗ ಫ್ರೈ ಮಾಡಲಿಕ್ಕಿದೆ ನಮಗೆ. ನೋಡಿ, ಈ ಥರ ಆಗಿದೆ.
ಇವಾಗ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡುವ. ತುಪ್ಪವನ್ನು ಹಾಕ್ತಾ ಇದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು. ನಾನು ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ. ಬಿಳಿ ಎಳ್ಳು ಇದು ಸ್ವಲ್ಪ ಇದರ ಮೇಲೆ ಹಾಕುವ, ಟೇಸ್ಟ್ ಆಗುತ್ತೆ. ಈ ಥರ ಕೂಡ ತವಾದಲ್ಲಿ ಫ್ರೈ ಮಾಡ್ಬೋದು, ಮತ್ತು ಈ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು, ಎಣ್ಣೆ ಡೀಪ್ ಫ್ರೈ ಮಾಡ್ಬೋದು. ಮತ್ತು ಮಸಾಲೆಯಲ್ಲಿ ಹಾಕಿ ಕಡ್ದು ಹಾಕಿ ಹಾಕ್ತಾರಲ್ಲ ಮಸಾಲೆಯಲ್ಲಿ, ಆ ಥರ ಕೂಡ ಮಾಡ್ಬೋದು ಪತ್ರೊಡೆ. ಸ್ವಲ್ಪ ತುಪ್ಪ ಕೂಡ ಹಾಕುವ ಇದ್ರ ಮೇಲೆ. ಆ ರುಚಿ ರುಚಿಯಾದ ಮರಕೇಸು. ಆರೋಗ್ಯಕರವಾದ ರುಚಿಯಾದ ಪರಿಮಳವಾದ ಮರಕೇಸುವಿನ ಈ ಒಂದು ಪತ್ರೊಡೆ ಫ್ರೈ ರೆಡಿಯಾಗಿದೆ. ಹಾ, ಘಮ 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 ಪರಿಮಳ ಬರ್ತಾ ಉಂಟು. ಈಗ ಟೇಸ್ಟ್ ಮಾಡುವ ಸಮಯ. ಎಂಥ ರುಚಿ, ವಾ ವಾ, ಸಖತ್ತು ರುಚಿ ಉಂಟು, ಬೇರೆಯೇ ಪರಿಮಳ. ಅದು ಕೂಡ ಫ್ರೈ ಮಾಡಿದ್ದೇವಲ್ಲ ತುಪ್ಪದಲ್ಲಿ. ಹಾ, ಇನ್ನು ಕೂಡ ಎಷ್ಟು ಒಂದು ಬಟ್ಟಲಿದ್ದರೂ ಕೂಡ ತಿನ್ಬೋದು, ಅಷ್ಟು ಟೇಸ್ಟ್ ಇರುತ್ತೆ. ಕಾಡಿನಲ್ಲಿ ಎಲ್ಲಿಯಾದರೂ ಈ ಮರಕೇಸು ಸಿಕ್ಕಿದರೆ ಬಿಡಬೇಡಿ, ಅದನ್ನು ತಂದು ಈ ಥರ ಒಂದು ಪತ್ರೊಡೆ ಮಾಡಿ ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಮರಕೇಸು ಮಾತ್ರವಲ್ಲ, ಬೇರೆ ಕೂಡ ನಮ್ಮ ಈಗ ಊರಲ್ಲಿ ಸಿಕ್ಕುತ್ತಲ್ಲ ಆ ಒಂದು ಕೇಸು ಏನು ತೇವು ಏನಿದೆ ಅದರದ್ದು ಕೂಡ ಈ ಪತ್ರೊಡೆ ಮಾಡಿ ವರ್ಷಕ್ಕೊಮ್ಮೆ ಈ ಆಟಿಯಲ್ಲಿ ಈ ಜುಲೈ ತಿಂಗಳಲ್ಲಿ ಒಮ್ಮೆ ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇಷ್ಟ ಆದರೆ ಒಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ, ಒಂದು ಲೈಕ್ ಅಂತೂ ಕೊಡಲೇಬೇಕಲ್ಲ. ಮತ್ತು ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ನೀವು ಶೇರ್ ಮಾಡೋದೇ ಇಲ್ಲ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಈ ಒಂದು ಆರೋಗ್ಯಕರವಾದ ರೆಸಿಪಿಯನ್ನು ಅವರು ಕೂಡ ನೋಡಲಿ, ಅವರು ಕೂಡ ಮಾಡಲಿ. ಒಮ್ಮೆ ಖಂಡಿತ ಟ್ರೈ ಮಾಡಿ ಈ ಮರಕೇಸುವಿನ ಈ ಪತ್ರೊಡೆಯನ್ನು. Thank you, bye.